ಖಂಡಿತವಾಗಿ ಅವರು ಗೆಲ್ತಾರೆ. ಈಗಾಗಲೇ ಜನ ಏನು ಶಿಕ್ಷಕರು ಅವ್ರ ಬಗ್ಗೆ ಒಲವು ತೋರಿಸಿದ್ದಾರೆ. ಇವತ್ತೇನು ನಡೀತಾ ಇರೋಂಥ ಒಂದು ಚುನಾವಣೆ ಮತದಾನದಲ್ಲಿ ನಮ್ಮ YA ನಾರಾಯಣಸ್ವಾಮಿಯವರು ಪ್ರಥಮ ಆದ್ಯತೆ ಮತಗಳೆಲ್ಲ ಗೆಲ್ತಾರೆ. ಏನು ಶ್ರಮ ವಹಿಸಿ ಆ ಏನು ಶಿಕ್ಷಕರ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪು ಮತ್ತು ಅವ್ರದ್ದೇ ಆದಂಥ ಒಂದು ಇದಿದೆ, ಅಭಿಮಾನಿ ಬಳಗ ಇದೆ ಮತ್ತು ಅವರಂಥ ಕೊಡುಗೆ ಜಾಸ್ತಿ ಇದೆ. YA Narayanaswamy ಅವ್ರದ್ದು ಕೊಡುಗೆ ಜಾಸ್ತಿ ಇದೆ. ಇವತ್ತು ಸಾಮಾನ್ಯವಾಗಿ ನಿಮ್ಗೆ ಕೇಳ್ಬೋದು, ಅವರು ಏನು ನಮ್ಮ 36 ಕ್ಷೇತ್ರಗಳು ವಿಧಾನಸಭಾ ಕ್ಷೇತ್ರ ಬರ್ತದೆ, ಸುಮಾರು 5 ಜಿಲ್ಲೆಗಳು ಬರ್ತದೆ. ಅಷ್ಟು ಜಿಲ್ಲೆಗಳಲ್ಲಿ ಅವ್ರದ್ದೇ ಆದಂಥ ಒಂದು ಟೀಮ್ ಇಟ್ಟಿದೆ ಮತ್ತು ಅವ್ರದ್ದಂಥ ಕೊಡುಗೆ ಇದೆ. ಆ ಕಾರಣಕ್ಕೆ ಇದು 4ನೇ ಬಾರಿ ಅವರು ಪಾರ್ಟಿಸಿಪೇಟ್ ಮಾಡ್ತಾಯಿರೋದು. ಖಂಡಿತವಾಗಿ ಅವರು ಗೆಲ್ತಾರೆ. ಈಗಾಗಲೇ ಜನ ಏನು ಶಿಕ್ಷಕರು ಅವ್ರ ಬಗ್ಗೆ ಒಲವು ತೋರಿಸಿದ್ದಾರೆ. ಇವತ್ತೇನು ನಡೀತಾ ಇರೋಂಥ ಒಂದು ಚುನಾವಣೆ ಮತದಾನದಲ್ಲಿ ನಮ್ಮ YA ನಾರಾಯಣಸ್ವಾಮಿಯವರು ಪ್ರಥಮ ಆದ್ಯತೆ ಮತಗಳೆಲ್ಲ ಗೆಲ್ತಾರೆ ಅಂತ ನನಗೊಂದು ಆಶಾಭಾವನೆ ಇದೆ. ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಖಂಡಿತವಾಗಿ YA Narayanaswamy ಅವರು ಮಾಡಿರೋ ಇದು ಮತ್ತು ಭಾರತೀಯ ಜನತಾ ಪಕ್ಷದ್ದು ಮತ್ತು JDS alliance ಹಾಕ್ಕೊಂಡು ಇನ್ನೊಂದು ಅವ್ರಿಗೆ ಬಲ ಬಂದಂಗೆ. ಸೊ ಎಲ್ಲ JDS BJP ಈಗಾಗಲೇ ನಾವೇನು ಪಾರ್ಲಿಮೆಂಟ್ ಚುನಾವಣೆ ಎದುರಿಸಿದರೆ 28 ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ, ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ MLC ಕ್ಷೇತ್ರದಲ್ಲಿ ಕೂಡ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿದಿರಿ. ಉತ್ತಮವಾದಂಥ ಒಂದು ರಿಸಲ್ಟು YA Narayanaswamy ಪರವಾಗಿ ಬರ್ತದೆ ಅಂತ ನನ್ನ ಆಶಾಭಾವನೆ.